ನಾಡಿಗೆಲ್ಲ ಹಿರೇ ಹಬ್ಬ ನಾಗರ ಪಂಚಮಿ. ಇವತ್ತು ನಾಡಿಗೆ ನಾಡೆ ನಾಗಪ್ಪಗ ಹಾಲೆರೆದು ಬೇಕು ಬೇಕಾದ ವರ ಪಡ್ಕೋತಾರ. ನನ್ನ ಗಂಡ ಇದ್ ಯಾಕೆ ಹಿಂಗ ಆಡ್ತೈತ್ರಿ ಯವ್ವ? ಮಕ್ಕಳಾಗದಕ್ಕ ಬನ್ನಿ ಮರಕ್ ನಡ್ಕೋತಿದ್ದೆ, ಅದನ್ನು ಬಿಡಿಸ್ತಾ. ಮಂಗಳವಾರ ಮಾರಮ್ಮನ ಗುಡಿಗೆ ಹೋಗಿದ್ದೆ, ಅದು ಬ್ಯಾಡಂದ. ಶನಿವಾರ ಹನುಮಂತನ ಗುಡಿಗೆ ಹೋಗಿದ್ದೆ, ಅದನ್ನು ತಡದ ಮಂಗ್ಯ ನನ್ನ ಗಂಡ. ಈಗ ನಾಗಪ್ಪಗೂ ಹಾಲೇರಿ ಬ್ಯಾಡಂದು ತಡೆದು ಬಾಯಿಗೆ ಬಂದಂಗ ಬೈತಾನಲ್ರೇ ಯವ್ವ. ಇದ್ರ ಕಾಲಾಗ ರಾತ್ರಿ ಜಗಳನೇ ಜಗಳ. ಹೆಂಗ್ ಮಾಡ್ಲೆ ಯವ್ವ, ನನ್ನ ಪೈಕಿನ ಹೆಂಗ್ ಗದಿದಿಕ್ಲಿ ಅಂತ ಚಿಂತಿನ ಹತ್ತೈತಿ. ಹಾ, ಅದೇನಾರ ಆಗ್ಲಿ, ಗಡಾನ ಹೋಗಿ ನಾಗಪ್ಪಗ ಹಾಲೆರ್ದ್ ಬರ್ತೀನಿ.
ಏ, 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 ಗುರುಗೆ! ಇಲ್ಲ ಜರ ಎಲ್ಲೋ ಡಂಕ ನಕನ ಡಂಕ ನಕನ ಡಂಕ್ ಜೋರಾಗಿ ನಡಿಯಲ್ಲ. ಲೇ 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 ಲೇ, ಅಲ್ಲಿ ಕೈ ಹಿಡಿದ್ರಲ್ಲ ಆ ಮತ್ತೆ ಯಾವ ಗಂಡನ ಮಕ್ಕಳ ಆಟ ಶುರು ಮಾಡಿ?
ಏ, ನಾನ್ ಯಾವ ಆಟ ನಡ್ಸೋ ಮಾರಾಯ? ಅಲ್ಲಿ ಅವ್ರ ಪೂಜೆಗ ಈ ಹೂವು ಪತ್ರಿ ಒಂದಿಷ್ಟು ಹಾಲು ತಗೊಂಡು.
ಅದಕ್ಕ ಆಬಾಬಾಬಾಬಾಬಾಬಾಬಾಬಾ, ಏನ್ ಬಗಿತಪ್ಪ! ಅಲ್ಲ, ಇಷ್ಟೊಂದ್ ಜನ ಸುಳ್ಳು ಹೇಳೋದು ಎಲ್ ಕಲ್ತಿ ಅಂತೀನಿ. ಲೇ ಗುರುಲಿಂಗಿ, ನನ್ನ ಹತ್ರ ನೀನು ಬಾರ ಬಂಗಾರ ಜಾದು ಏನು ನಡೆಯಲ್ಲ, ಕರೆ ಹೇಳ ಮತ್ತ.
ಏ ಮಾರಾಯ, ನನ್ನ ಮ್ಯಾಲ ಈಟ್ ಯಾಕ ಸಂಶಯ ಮಾಡ್ತೀ ಅಂತೀನಿ.
ಗುರುಗೆ, ನೀನ್ ಎಲ್ಲಿ ಹೊಂಟಿ ಅನ್ನೋದು ನಂಗೆ ಚೆನ್ನಾಗ್ ಗೊತ್ತೈತಿ. ಅಲ್ಲ, ಆ ಹೋರಿ ಕರುಗೆ ಹಾಲು ಇಲ್ದಂಗ ಎಲ್ಲಾ ಹಾಲು ಹಿಂಡ್ಕೊಂಡು ಆ ಕಲ್ನಾಗಪ್ಪ ಸುರಿಯಕ್ ಹೊಂಟಿನಲ್ಲೇ. ನೀನು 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 ಮೈ ಮೇಲಿನ ಚರ್ಮ ಸುರಿಯಂಗ್ ಕೊಡ್ತೀನಿ ನೋಡಿ. ಬಿಡು ಸುಮ್ಮನ, ಬಿಡು ತಮ್ಗೆ.
ಏ ಕರಿಯ, ನಿನ್ನ ಕೈಗೆ ಕರಿನಾದ್ರ ಹರಿಲಿ.
ಹಾ, ನೀ ಬೆಳ್ಳಿಗದಿಯಲ್ಲ, ನೀ ಬಿಳನಾಗರ ಬಿಡ.
ಅಲಲಲಲಲ, ಇರಬೇಕಾದಲ್ಲಿ ಪಾವು ಕಂಡಿಲ್ಲ, ನನಗ ಸರಿಯಾದ ಗಂಡಿಲ್ಲ.
ನೋಡ್ರಿ ನೋಡ್ರಿ, ಕೊಳ್ಳ ಲಿಂಗ ಕಟ್ಟಿ ಹೆಂಗ್ ಮಳ್ಳಿ ಮಾತಾಡ್ತಾರೆ. ಬಿಡ್ಲಾಡಿ ಬಿಡ ನಿಮ್ಮ.
ಅಲಲಲ, ನನ್ನ ಬಡಕ ದಮ್ಮಿದ್ರ ಒಂದು ಮಗ ಪಡಕ.
ಏಯ್, ಬಿಡ ಮುಚ್ಕೊಂಡಿ, ಎಷ್ಟ್ ಮಾತಾಡ್ತಿ?
ಬಿಡ ಹುಚ್ಚು ಮಂಗ್ಯ.
ಬಿಡ ನಿಮ್ಮವನ.
ಬಿಡಲೇ ನಿಮ್ಮ ಅಪ್ಪನ.
ಬಿಡ ನಿಮ್ಮವನ.
ಬಿಡಲೇ.
ನೀನು ಬಾಯಿ ಮಾತಿಗೆ ಹಾದಿ ಬರ ಹೆಣ್ಣಲ್ಲ, ಕಾಲು ಬಿದ್ದ ಮೇಲೆ ಹಾದಿ ಬರ.
ಅಯ್ಯಯ್ಯೋ, ಹೊಡಿತಾನ್ರೋ, ಕಾಪಾಡ್ರೋ ನನ್ನ ಜೀವ ಬಿಡುತ್ತ, ಯವ್ವ, ಅಯ್ಯಯ್ಯೋ.
ನೋಡ್ಸಿರಲ್ಲ ಇವ್ರ ಆಟನ.
ನೀನೇನ್ ಮಾಡ್ದಕ್ಕ?
ನೋಡಪ್ಪ, ಇವತ್ತು ನಾಗರ ಪಂಚಮಿ, ನಾಗಪ್ಪಗ ಹಾಲು ಎರಕ್ ಹೊಂಟಕಿನ ಹೊಡೆಯಾಕ ಬಂದನ ಶೂರ.
ಬಿಡು ಸಿಗೋಣ. ಏ ಹಿಡ್ಕ ಮರ್ಯ, ನೀವು ಹೊಳ್ಳೆ ಹಿಡ್ಬಿಡ್ತೀನಿ ಮತ್ತೆ.
ಅಕ್ಕ, ಇದೇನಕ್ಕ ಅಂಗದ ಮೇಲೆ ಲಿಂಗ ಧರಿಸಿ ಅನಾಚಾರ ಮಾಡುವುದೇ? ಇದು ಲಿಂಗವಂತರ ನಡೆಯಲ್ಲ ಅಕ್ಕ. ನೀನು ಅನುಭವ ಮಂಟಪಕ್ಕೆ ಬಂದಂತೆ ಕಾಣುವುದಿಲ್ಲ.
ಛೇ ಛೇ, ಇವಳು ಅಂತಳತ್ರ ಇವಳೇ ಬಂದಾಳಪ್ಪ. ಇವಳು ಹೋಗೋ ಜಾಗನ ಬೇರೆ ಅದಾವ. ಮಕ್ಕಳು ಕೊಡೋರ್ ತಕ ಪಂಚಾಂಗ ಹೇಳೋರ್ ತಕ ತಂತ್ರ ಮಂತ್ರ ತಾಟ ಕೊಡೋದ ಹೋಗೈಕೆ
ಅಕ್ಕ, ಇದೇ ಅನಾಚಾರ, ಇದೇ ಅಜ್ಞಾನ. ಕೇಳು, ಕಲ್ಲ ನಾಗರ ಕಂಡರೆ ಹಾಲನ್ನೆರೆ ಎಂಬರು, ದಿಟವ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣ್ಣುವ ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವಿಡಿವರು. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದರೆ ಕಲ್ಲ ತಾಗಿದ ಮಿಟ್ಟಿಯಂತ ಪರಯ್ಯ.
ಆ ಎಂತ ವಚನ ಶೀಲಣ್ಣ! ಏ, ಇಲ್ಲಿ ಕೇಳಿ, ಕಲ್ನಾಗಪ್ಪ ಉಣ್ಸೋಳೆ, ಇಲ್ಲಿ ಕೇಳ, ಇಲ್ಲಿ ಉಣ್ಣು. ನಿಜವಾದ ಜಂಗಮ ದೇವರ ಬಂದಾನ, ಉಣಸು. ಆ ಆ ನಿಮ್ಮ ನಿಜವಾದ ನಾಗಪ್ಪ ಉಣಿಸ್ತಾನ ಆಗ್ತೈತೆ, ಉಣಸು.
ನಿಜ, ನಿಮ್ಮ ಮಾತು ಸತ್ಯ. ಉಣ್ಣುವ ದೇವನಿಗೆ ಉಣಿಸದೆ ಉದಾಸೀನ ಮಾಡಿ ಕಲ್ಲಿಗೆ ಉಣಿಸುವುದೆಂದರೆ ಎಂತಹ ಮೂರ್ಖತನ, ಎಂತಹ ಬಾಲಬುದ್ಧಿ.
ಮತ್ತ ದುನಿಯಾದಾಗ ಜನ ಎಲ್ಲ ಹಿಂಗ ಮಾಡ್ತಾರಲ್ಲ.
ಅಥು, ಅವರೆಲ್ಲ ಮೂರ್ಖರು. ಇಲ್ಲಿ ಕೇಳೇ ಗುರುಲಿಂಗಿ, ಕಲ್ಲು ಪೂಜೆ ಮಾಡೋರು ಕಲ್ಲ ಹಾಕ್ತಾರ, ಮರ ಪೂಜೆ ಮಾಡೋರು ಮರನ ಹಾಕ್ತಾರ, ಮಣ್ಣು ಪೂಜೆ ಮಾಡೋರು ಮಣ್ಣ ಹಾಕ್ತಾರ.
ಅದರಂತೆ ಲಿಂಗ ಪೂಜೆ ಮಾಡುವವರು ಲಿಂಗವೇ ಆಗ್ತಾರೆ.
ಆಹಾ, ಎಂತ ಮಾತು ಶೀಲಣ್ಣ!
ಓಹೋಹೋಹೋಹೋ. ಏನಪ್ಪ ಶಿವಲಿಂಗ, ಏನೋ ನಡೆಸಿದಿ?
ಪಂಡಿತ್ರ ನೋಡ್ರಿ, ನೀವರ ಹೇಳ್ರಿ, ನಾಗಪ್ಪಗ ಹಾಲು ಎರಕ್ ಹೊಂಟಾಕಿನ ತಡದಾನ ಇವ ಮೂಳ.
ಏ ಹುಚ್ಚ, ಹಿಂಗ್ಯಾಕ್ ಮಾಡ್ತೀವ? ತಲೆಗಿಲಿ ಕೆಟ್ಟದ್ ಮತ್ತ. ಬೆಳ್ಳಿ ಬಂಗಾರ ನಾಗಪ್ಪನ್ ಮಾಡಿಸಿ ನಮ್ಮಂತವ್ರಿಗೆ ದಾನ ಕೊಡ್ಬೇಕಾದಿತ್ತು, ತಿಳಿತಾ? ಹೌದು, ಇದನ್ನೆಲ್ಲ ಯಾರು ತಂದಿದ್ರು ನಿನ್ ತಲೆಯಾಗ?
ಇದನ್ನ ಮತ್ತೊಬ್ಬರು ಹೇಳ್ಬೇಕೆ? ಚಿಕ್ಕ ಮಕ್ಕಳಿಗೂ ಕೂಡ ತಿಳಿಯುತ್ತೆ ಕಲ್ಲಿಗೆ ಹಾಲೆರೆದರೆ ಕುಡಿಯುವುದಿಲ್ಲವೆಂದು.
ಅಬಾಬಾಬಾಬಾ, ಇವ ಯಾರಪ್ಪ? ಇವ್ಟುದ್ದ ಅದನ ಚೋಟುದ್ದ ಮಾತಾಡ್ತಾನ. ಅದು ಅಲ್ಲಲ್ಲ, ಚೋಟುದ್ದ ಅದನ ಇವ್ಟುದ್ದ ಮಾತಾಡ್ತಾನ. ಏನಲ್ಲ, ನೀ ಯಾರ ಮಗನ?
ನಾ ದೇವರ ಮಗ.
ಹಾ? ದೇವರ ಮಗ? ತಂದೆ ತಾಯಿ ಬಂಧು ಬಳಗ ಯಾರು ಇಲ್ವೇನೋ ಪರದೇಶಿ?
ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ದೇವರೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಎಂಬ ಗುರುವಾಣಿಯನ್ನು ನಾವು ಕೇಳಿ ತಂದಿಲ್ಲ. ನಾನು ಶರಣರ ಮಗ ಶೀಲವಂತ.
ಅಥು! ಅಪಭ್ರಂಶಿ ಅಪಭ್ರಂಶಿ, ತೂ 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 ತೂ, ಎಂತ ಅನ್ಯಾಯಪ್ಪ! ನಮ್ಮಂತ ಶ್ರೇಷ್ಠ ಕುಲದವರ ಮುಂದೆ ಇಷ್ಟು ಹತ್ತಿರವಾಗಿ ನಿಂತು ಎಷ್ಟು ಗೈರವಾಗಿ ಮಾತಾಡ್ತೀಯೋ ಸಮಗಾರ!
ನಾಲಿಗೆ ಬಿಗಿಹಿಡಿದು ಮಾತಾಡ್ರಿ. ನಿಮಗೆ ಈ ಲಿಂಗ ಕಾಣಿಸುವುದಿಲ್ಲೇನು? ಅಧಿಕಾರ ಮದ ಕುಲ ಮತದಲ್ಲಿ ನಿಮ್ಮ ಕಣ್ಣುಗಳು ಪಾಪ ಕುರುಡಾಗಿವೆ.
ಏ ಹೊಲ ಮಾದಿಗ, ಇಷ್ಟು ಮೇಲೇರಿ ಬರ್ತೀಯ, ನಿನ್ನ ಕಣ್ ಕಿತ್ತು ಭೂಮಿಗೆ ಹೂತೇನ್ ಮಗನ.
ಏ ಪಂಡಿತ, ಅಲ್ಲಿ ಬಿಗಿ ಹಿಡಿದು ಮಾತಾಡ ಮತ್ತ, ಇಲ್ಲ ಕಂಡ್ರ ನನ್ ತಲೆ ಕೆಟ್ಟ ನೋಡ್ ಮತ್ತ.
ಮಗನೇ ಎನ್ನಲಿಕ್ಕೆ ನಾಚಿಕೆ ಆಗುವುದಿಲ್ಲವೇ? ಯಾರು ವಲಯ, ಯಾರು ಸಮಗರ? ಕೊಲ್ಲುವವನೇ ಮಾದಿಗ, ವಲಸು ತಿರುಗುವವನೇ ವಲಯ. ಇದೇ ಬಸವರ ಗುರುವಿನ ನಿರ್ಣಯವಾಣಿ.
ಏ, ಎಷ್ಟು ಸತ್ತು ಮಾತಾಡ್ತೇನೆ!
ಏ ಪಂಡಿತ, ಎಲ್ಲ ರಾಜರ ಮನೆ ಕಾಯ ನಾಯಿ ನಿನ್ನ ಕಾಲು ಮುರಿದ ಲೇ ಮಗನ. ಏ, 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 ಏ ಗುರುಲಿಂಗೆ, ನಿನಗೂ ಎರಡು ಏಟ್ ಬೇಕಾ ಮತ್ತ?
ಅಯ್ಯಯ್ಯೋ, ಹೊಡಿತಾನ್ರೋ, ಯವ್ವ, ಬರ್ತಾನ್ರೋ.
ಸಿದ್ದಣ್ಣ, ಸಿದ್ದಣ್ಣ, ಹೇಳಪ್ಪ.
ಬಸವೇಶ, ಬಸವ ಗುರುವೇ. ಬಸವ.